ಸ್ನೇಹಿತರೆ, ರೈಲ್ ವಿಕಾಸ್ ನಿಗಮ್ ಲಿಮಿಟೆಡ್ನಲ್ಲಿ ಹಿರಿಯ ವ್ಯವಸ್ಥಾಪಕರ ಹುದ್ದೆಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಕರೆದಿರ್ತಾರೆ. ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ನೋಡೋದಾದರೆ ಯಾವ ರೀತಿಯಾಗಿ ನಿಮ್ಗೆ ಸೆಲೆಕ್ಟ್ ಮಾಡ್ಕೋತಾರ ಅಂತ ನೋಡ್ಬೋದು. ಇಲ್ಲಿ ಮೊದಲ ದಾಖಲೆಗಳ ಪರಿಶೀಲನೆ ಇರ್ತೈತಿ, ಅದಾದ ನಂತರ ಸಂದರ್ಶನ ಇರ್ತೈತಿ. ಮತ್ತು ಸಂದರ್ಶನ ಆದಮೇಲೆ ಸ್ಕ್ರೀನಿಂಗ್ ಪರೀಕ್ಷೆ ಮತ್ತು ಮೆರಿಟ್ ಪಟ್ಟಿ ಆಧಾರದ ಮೇಲೆ ಸೆಲೆಕ್ಟ್ ಮಾಡ್ಕೋತಾನ ಅಂತ ಕೊಟ್ಟಿರ್ತಾರೆ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಯಾವುದೇ ರೀತಿಯಾಗಿ ನಿಮ್ಗೆ ಅಪ್ಲಿಕೇಶನ್ ಫೀಸ್ ಇರುವುದಿಲ್ಲ. ನೀವು ಇದನ್ನು ಆನ್ ಆಫ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಕೈತಿ. ಆಫ್ಲೈನ್ ಮುಖಾಂತರ ನೀವು ಯಾವ ವಿಳಾಸಕ್ಕೆ ಅದನ್ನು ಅರ್ಜಿ ಸಲ್ಲಿಸಬೇಕು ಮತ್ತು ಫಾರ್ಮ್ಗಳನ್ನ ಯಾವ ರೀತಿ ಫಾರ್ಮ್ಗಳು ಇರ್ತಾವೆ, ಅದನ್ನ ಯಾವ ರೀತಿಯಾಗಿ ಫಿಲ್ ಮಾಡಬೇಕು ಎಂಬುದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಇಲ್ಲಿ ಸ್ಟಾರ್ಟಿಂಗ್ ಡೇಟ್ ನೋಡ್ಬೋದು. ಇಲ್ಲಿ ಹದಿನೇಳು ಹನ್ನೆರಡು ಎರಡು ಸಾವಿರದ ಸಾರಿ ಹನ್ನೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ನೋಡ್ಬೋದು. ಇಲ್ಲಿ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ಇದು ಕೊನೆಯ ದಿನಾಂಕ ಆಗಿರ್ತೈತಿ. ಇಷ್ಟರಲ್ಲಿ ನೀವು ಇದನ್ನು ಅಪ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಕೈತಿ. ಇಲ್ಲಿ ನೋಡ್ಬೋದು ಪ್ಲೇಸ. ಈ ಪ್ಲೇಸ್ ನೀವು ಇದನ್ನು ಫಿಲ್ಲಪ್ ಡಾಕ್ಯುಮೆಂಟ್ಸ್ಗಳನ್ನ ಫಾರ್ಮ್ಗಳನ್ನ ಫಿಲ್ಲಪ್ ಮಾಡಿ ಈ ಪ್ಲೇಸ್ಗೆ ನೀವು ಆಫ್ಲೈನ್ ಮುಖಾಂತರ ಅಂಚೆ ಕಚೇರಿಯ ಮೂಲಕ ಸಲ್ಲಿಸಬೇಕಾಕೈತಿ. ಇಲ್ಲಿ ನೋಡ್ಬೋದು ಯಾವ ರೀತಿ ಪೋಸ್ಟ್ಗಳು ಅಂತ ನೋಡೋದಾದರೆ ಸೀನಿಯರ್ ಮ್ಯಾನೇಜರ್ ಅಂತ ಪೋಸ್ಟ್ಗಳು ಇರ್ತಾವೆ. ಇದರಲ್ಲಿ ಟೋಟಲ್ ಆಗಿ ಏಳು ಹುದ್ದೆಗಳನ್ನು ಕರೆರ್ತಾರೆ. ಈ ಏಳು ಹುದ್ದೆಗಳಿಗೆ ನೀವು ಇದಕ್ಕೆ ಅರ್ಜಿ ಹಾಕಬೇಕಾಕೈತಿ. ಇಲ್ಲಿ ನೋಡ್ಬೋದು, ಆಗಲೇ ತಿಳಿಸಿಕೊಟ್ಟಂತೆ Dispatch section, ground floor, August Kranti Bhavan, Bhikaji Cama Place, R K Puram, New Delhi. ಈ ವಿಳಾಸಕ್ಕೆ ನೀವು ಆಫ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಸಲ್ಲಿಸಬೇಕಾಕೈತಿ. ಹತ್ತು ಒನ್ ಒಂದು ಎರಡು ಸಾವಿರದ ಇಪ್ಪತ್ತೈದು ಇದು ಲಾಸ್ಟ್ ಡೇಟ್ ಇರ್ತೈತಿ. ಅಷ್ಟರಲ್ಲಿ ನೀವು ಇದನ್ನು ಆಫ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಸಲ್ಲಿಸಬೇಕಾಕೈತಿ. ಮತ್ತು ಕ್ಯಾಟಗರಿ ವೈಸ್ ಪೋಸ್ಟ್ಗಳು ನೋಡ್ಕೋದಾದರೆ ಯು ಆರ್ನಲ್ಲಿ ಐದು ಹುದ್ದೆಯನ್ನು ಕರೆದಿರ್ತಾರೆ ಮತ್ತು ಒ ಬಿ ಸಿಯಲ್ಲಿ ಒಂದು ಹುದ್ದೆ, ಎಸ್ ಸಿಯಲ್ಲಿ ಒಂದು ಹುದ್ದೆ, ಈ ರೀತಿಯಾಗಿ ಟೋಟಲ್ ಆಗಿ ಏಳು ಹುದ್ದೆಗಳನ್ನು ಕರೆದಿರ್ತಾರೆ. ಇದಕ್ಕೆ ಯಾವುದೇ ರೀತಿಯಾಗಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಬರಂಗಿಲ್ಲ. ಡಿಪಾರ್ಟ್ಮೆಂಟ್ ನೋಡೋದಾದರೆ ಯಾವ ಡಿಪಾರ್ಟ್ಮೆಂಟ್ ಅಂತ ನೋಡ್ಬೋದು. ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ನಲ್ಲಿ ಬರ್ತೈತಿ. ಮತ್ತು ನಿಮ್ಗೆ ಮಂತ್ಲಿ ಸ್ಯಾಲ್ರಿ ನೋಡೋದಾದರೆ ಎಷ್ಟು ಸ್ಯಾಲ್ರಿ ಇರ್ತೈತಿ ಅಂತ ನೋಡೋದಾದರೆ ಅರವತ್ತು ಸಾವಿರದಿಂದ ಒಂದು ಲಕ್ಷದ ಎಂಬತ್ತು ಸಾವಿರವರೆಗೂ ನಿಮ್ಗೆ ಮಂತ್ಲಿ ಬೇಸಿಕ್ ಸ್ಯಾಲ್ರಿ ಸಿಗ್ತಿರ್ತೈತಿ. ಇದಕ್ಕೆ ಅಪ್ಲಿಕೇಶನ್ ಹಾಕಾಕ ಏಜ್ ನೋಡ್ಬೋದು. ಇಲ್ಲಿ ಕನಿಷ್ಠ ಹದಿನೆಂಟು ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಮತ್ತು ಗರಿಷ್ಠ ನೋಡೋದಾದರೆ ಗರಿಷ್ಠ ನಲವತ್ತು ವರ್ಷ ವಯಸ್ಸಿದ್ದವ್ರದ್ದೆಲ್ಲ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಕ್ವಾಲಿಫಿಕೇಷನ್ ನೋಡೋದಾದರೆ ಮಿನಿಮಮ್ ಎಷ್ಟು ಕ್ವಾಲಿಫಿಕೇಷನ್ ಆಗಿರಬೇಕಪ್ಪ ಅಂತ ನೋಡೋದಾದರೆ ಬಿ ಎ ಅಥವಾ ಬಿ ಟೆಕ್ ಆದರೂ ಅದು ಎತ್ತರೋಗಪ್ಪ ಅಂತಂದ್ರೆ ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್, ಟೆಲಿಕಮ್ಯುನಿಕೇಷನ್ ಟೆಲಿಕಮ್ಯುನಿಕೇಷನ್ ಇದರಲ್ಲಿ ಯಾವ್ದಾದ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ನೋಡ್ಬೋದು, ಈ ಫಾರ್ಮನ್ನು ಫಿಲ್ಲಪ್ ಮಾಡಬೇಕಾಗತ್ತೆ ನೀವು. ಇಲ್ಲಿ ನೋಡೋದಾದರೆ ಇಲ್ಲಿ ನೀವು ಫೋಟೋ ಹಚ್ಕೋರಿ. ಫೋಟೋ ಹಚ್ಕೊಂಡು ನೀವು ಯಾವ ಪೋಸ್ಟ್ಗೆ ಇಲ್ಲಿ ಸೀನಿಯರ್ ಮ್ಯಾನೇಜರ್ ಅಂತ ಬರೀರಿ. ಅದೇ ರೀತಿಯಾಗಿ ನೇಮ್ ಆಫ್ ನಿಮ್ಮ ಹೆಸರುಗಳನ್ನ ಬರೀರಿ. ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡ್ನಲ್ಲಿ ಯಾವ ರೀತಿಯಾಗಿ ಹೆಸರು ಇರ್ತೈತಿ ಅದೇ ರೀತಿಯಾಗಿ ಕ್ಯಾಪಿಟಲ್ ಲೆಟ್ರ್ ಬರೀರಿ. ಮತ್ತು ಫಾದರ್ಸ್ ನೇಮ್ ಹಾಕೋರಿ. ಮತ್ತು ಡೇಟ್ ಆಫ್ ಬರ್ತ್ ಆತು, ಪರ್ಸೆಂಟೇಜ್ ಹಾಕ್ರಿ. ಮತ್ತು ಮೇಲ ಫಿಮೇಲ್ ಇದನ್ನ ಸೆಲೆಕ್ಟ್ ಮಾಡ್ಕೋರಿ, ಡೇ ಹಾಕೋರಿ. ಅದೇ ರೀತಿಯಾಗಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕೋರಿ. ಮತ್ತು ನೀವು ಯಾವ ವರ್ಗದವರು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಎಸ್ ಸಿ ಇದ್ದರೆ ಎಸ್ ಸಿ, ಎಸ್ ಟಿ ಇದ್ದರೆ S C, O B C ಇದ್ದರೆ ಒ ಬಿ ಸಿ ಅಂಥವ್ರು ಇದಕ್ಕೆ ಹಾಕೋರಿ. ರಿಲಿಜಿಯನ ಮತ್ತು ನಿಮ್ಗೆ ಮ್ಯಾರಿಡ್ ಆಗೈತೋ ಅನ್ಮ್ಯಾರಿಡ್ ಐತೋ ಅದನ್ನೂ ಬರೀರಿ. ಮತ್ತು ನಿಮ್ಮ ನ್ಯಾಷ್ನಾಲಿಟಿ ಇಂಡಿಯನ್ ಅಂತ ಬರೀರಿ. ಮತ್ತು ಅದೇ ರೀತಿಯಾಗಿ ಪರ್ಸನಲ್ ಮಾರ್ಕ್ಸ್ ಆಫ್ ಐಡೆಂಟಿಫಿಕೇಷನ್, ನಿಮ್ಮ ದೇಹದ ಮೇಲೆ ಯಾವುದಾದ್ರೂ ಗುರುತಿದ್ರೆ ಅದನ್ನು ಕೂಡ ಬರಿಬೇಕಾಕತ್ತಿ. ಮತ್ತು ಸ್ಟೇಟ, ಪಿನ್ಕೋಡ, ನಿಮ್ಮ ಅಡ್ರೆಸ್ ಬರಿಬೇಕಾಕತ್ತಿ. ಮತ್ತು ಅದೇ ರೀತಿಯಾಗಿ ಲ್ಯಾಂಡ್ಲೈನ್ ಟೆಲಿಫೋನ್ ನಂಬರ್, ಅದೇ ರೀತಿಯಾಗಿ ಮೊಬೈಲ್ ನಂಬರ, ಇಮೇಲ್ ಅಡ್ರೆಸ್ಸ ಇವೆಲ್ಲಗಳನ್ನ ಬರೀರಿ. ಇಲ್ಲಿ ನೋಡ್ಬೋದು, ಎಕ್ಸಾಮ್ ಪಾಸ್ಡ, ಯಾವ ಬೋರ್ಡ ಮತ್ತು ಪಾಸಿಂಗ್ ಇಯರ, ಪರ್ಸಂಟೇಜ ಇವುಗಳನ್ನ ಬರಿಬೇಕಾಕತಿ. ಒಟ್ಟುಗಳನ್ನ ಬರ್ದು ನೀವು ಇದನ್ನು ಆಫ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕಾಕತಿ, ಆಗಲೇ ತಿಳಿಸ್ಕೊಟ್ಟಂತೆ ವಿಳಾಸಕ್ಕೆ. ಮತ್ತು ಎಲ್ಲ ಫಾರ್ಮ್ಗಳನ್ನ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ನ, ಅಲ್ಲಿ ಹೋಗಿ ನೀವು ಫಾರ್ಮ್ಗಳನ್ನ ಡೌನ್ಲೋಡ್ ಮಾಡ್ಕೊರಿ. ಡೌನ್ಲೋಡ್ ಮಾಡ್ಕೊಂಡು ಇವೆಲ್ಲ ಫಿಲ್ಲಪ್ ಮಾಡಿರಿ. ಫಿಲ್ಲಪ್ ಮಾಡಿ ನೀವು ಇದನ್ನು ಆಗಲೇ ತಿಳಿಸ್ಕೊಟ್ಟಂತೆ ವಿಳಾಸಕ್ಕೆ ಅರ್ಜಿ ಸಲ್ಲಿಸಬೇಕಾಕತಿ.